2017ರಲ್ಲಿ ದೇಶದಲ್ಲಿ ಪ್ರಧಾನಿ ಮೋದಿಯವರ ಹವಾ ಬಹಳ ಜೋರಾಗಿರುವಾಗಲೇ ಈ ಮಾತನ್ನ ಹೇಳಿದವರು ಕುನಾಲ್ ಕಾಮ್ರಾ. ಪ್ರಥಮ ಸ್ಟ್ಯಾಂಡ್ ಅಪ್ ಕಾಮಿಡಿ ವಿಡಿಯೋ ಶೀರ್ಷಿಕೆ patriotism and the government. BJP IT cell, WhatsApp university ಹಾಗೂ ಇವುಗಳಿಗೆ ಜೋತ್ ಬಿದ್ದಿರುವಂತಹ ನಿವೃತ್ತ ಅಂಕಲ್ ಆಂಟಿಗಳು. ಆರೋಪಗಳನ್ನ ಕುನಾಲ್ ಕಾಮ್ರಾ ನಿರಾಕರಿಸಿದ್ದಾರೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಹಾಸ್ಯ ಕಲಾವಿದ ಕುನಾಲ್ ಕಾಮ್ರಾ ಆಡಿದಂಥ ಮಾತು ಮಹಾರಾಷ್ಟ್ರದಲ್ಲಿ ಹಂಗಾಮವನ್ನ ಹುಟ್ಟುಹಾಕಿದೆ. ಅಲ್ಲಿನ ಉಪಮುಖ್ಯಮಂತ್ರಿ ಏಕನಾಥ್ ಶಿಂಧೆ ಬಗ್ಗೆ ಬಳಸಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತಹ ಗದ್ದಾರ್, ಕನ್ನಡದಲ್ಲಿ ದ್ರೋಹಿ ಅನ್ನೋ ಪದದಿಂದ ಆಕ್ರೋಶಗೊಂಡಿರುವಂತಹ ಶಿವಸೈನಿಕರು ಮುಂಬೈನ ಹ್ಯಾಬಿಟಾಟ್ ಸ್ಟುಡಿಯೋದಲ್ಲಿ ದಾಂಧಲೆಯನ್ನ ನಡೆಸಿದ್ರು. ತನ್ನ ಪೊಲಿಟಿಕಲ್ ಕಾಮಿಡಿ ಇಷ್ಟ ಆಗದೆ ಇರುವವರಿಗೆ ಕುನಾಲ್ ಕಾಮ್ರಾ ತನ್ನ ಹೊಸ ಕಾಮಿಡಿ ಶೋನಲ್ಲಿ ಒಂದು ಪುಸ್ತಕವನ್ನ ತೋರಿಸ್ತಾರೆ. ಅದು ಭಾರತದ ಸಂವಿಧಾನದ ಪ್ರತಿ. ನನ್ನ ಕಾಮಿಡಿಯನ್ನ ಇಷ್ಟಪಡದ ಈ ದೇಶದ ಎಲ್ಲಾ ಇಂಜಿನಿಯರ್ಗಳು, IIM ಪದವೀಧರರಿಗೆ ನಾನು ಇದನ್ನೇ ತೋರಿಸ್ತೇನೆ, ಈ ಸಂವಿಧಾನದ ಮಿತಿಯೊಳಗೆ ನಾನು ಬಯಸಿದ್ದೆಲ್ಲವನ್ನ ಮಾಡುವ ಅವಕಾಶ ಇದೆ, ಅದನ್ನೇ ನಾನು ಮಾಡ್ತಾ ಇದ್ದೇನೆ ಅಂತ ಕುನಾಲ್ ಕಾಮ್ರಾ ಆ ದಿನನೇ ಹೇಳಿದ್ರು. ಹಾಸ್ಯವನ್ನ ಪ್ರಭುತ್ವದ ಅತಿರೇಕಗಳ ವಿರುದ್ಧ ಪ್ರತಿರೋಧವಾಗಿ ಬಳಸಿದ ಭಾರತೀಯ ಕಾಮಿಡಿಯನ್ಗಳಲ್ಲಿ ಅಗ್ರಗಣ್ಯ ಅಂತಂದ್ರೆ ಕುನಾಲ್ ಕಾಮ್ರಾ. ಸರ್ಕಾರ ನಾವು ಆಯ್ಕೆ ಮಾಡಿರುವಂಥ ಸೇವಾ ಪೂರೈಕೆದಾರ, ನಾವು ಅಧಿಕಾರ ಕೊಟ್ಟಿರೋದು ನಮ್ಮ ಕೆಲಸ ಮಾಡಿ ಅಂತ. ಅದೇ ನಮಗೂ ಸರ್ಕಾರಕ್ಕೂ ಇರೋ ಸಂಬಂಧ. ಸರ್ಕಾರ ನಡೆಸುವವರ ಜೊತೆಗೆ ನಾವು ಎಮೋಷನಲ್ ಆಗಿ ಯಾಕೆ ಕನೆಕ್ಟ್ ಆಗ್ಬೇಕು? ನಾವು ವಡಾಫೋನ್ ಸಿಮ್ ತಗೊಂಡ್ರೆ ಅದನ್ನ ಮಾಲೀಕನ ಜೊತೆ ಎಮೋಷನಲ್ ಆಗಿರ್ತೇವಾ? ಇಲ್ಲ ಅಲ್ವಾ? ಅದೇ ರೀತಿ ಸರ್ಕಾರ ನಡೆಸುವವರು ಸರಿಯಾಗಿ ಕೆಲಸ ಮಾಡಿದ್ರೆ ಸರಿ, ಇಲ್ಲ ಅಂತಂದ್ರೆ ಅವರನ್ನ ಟೀಕಿಸುವ, ಅವರಿಗೆ ಬೈಯುವ ಹಕ್ಕು ನಮಗಿದೆ. ಸರ್ಕಾರ ಅಂದ್ರೆ ದೇಶ ಅಲ್ಲ, ಸರ್ಕಾರವನ್ನ ನಾವು ಪ್ರೀತಿಸ್ಬೇಕಾಗ್ಲೂ ಇಲ್ಲ ಅಂತ 8 ವರ್ಷ ಹಿಂದೆ ಅಂದ್ರೆ 2017ರಲ್ಲಿ ದೇಶದಲ್ಲಿ ಪ್ರಧಾನಿ ಮೋದಿಯವರ ಹವಾ ಬಹಳ ಜೋರಾಗಿರುವಾಗ್ಲೇ ಕುನಾಲ್ ಕಾಮ್ರಾ ಈ ಮಾತನ್ನ ಹೇಳಿದ್ರು. ಪ್ರಧಾನಿ ಮೋದಿ ಅಧಿಕಾರಕ್ಕೆ ಬಂದಾಗ ತನ್ನ ಉದ್ಯಮ ಸಾಮ್ರಾಜ್ಯವನ್ನ ಬೆಳೆಸಿ ಬಾಬಾ ರಾಮದೇವ್ ಭಾರೀ ಪ್ರಭಾವಿ ಎನಿಸ್ಕೊಂಡಿದ್ರು. ಯೋಗ ಹಾಗೂ ಭ್ರಷ್ಟಾಚಾರ ವಿರೋಧಿ ಆಂದೋಲನದ ಹೆಸರಲ್ಲಿ ಕೋಟಿಗಟ್ಟಲೆ ಸಂಪಾದಿಸಿದಂಥ ಬಾಬಾ ರಾಮದೇವ್ ಬಗ್ಗೆ 8 ವರ್ಷಗಳ ಹಿಂದೆನೆ ಕುನಾಲ್ ಕಾಮ್ರಾ ಕುಟುಕಿದ್ರು. ಕುನಾಲ್ರಂತೆ ಬಾಬಾ ರಾಮದೇವ್ರನ್ನ ಕಾಮಿಡಿ ಮೂಲಕ ತಿವಿದ ಇನ್ನೊಬ್ರು ಸಿಗ್ಲಿಕ್ಕಿಲ್ಲ. ಮುಂಬೈನ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಬೆಳೆದಂಥ ಕುನಾಲ್ ಕಾಮ್ರಾ ಓದಿನ ಬಗ್ಗೆ ಹೆಚ್ಚು ಇಂಟ್ರೆಸ್ಟ್ ಇಲ್ಲ. 2ನೇ ವರ್ಷದ ಪದವಿ ಓದುವಾಗಲೇ ವಿದ್ಯಾಭ್ಯಾಸಕ್ಕೆ ನಮಸ್ತೆ ಹೇಳಿ ಸಿನಿಮಾ ನಿರ್ಮಾಣ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಸೇರ್ಕೊಳ್ತಾರೆ. 11 ವರ್ಷಗಳ ಕಾಲ ಕೆಲಸ ನಿರ್ವಹಿಸಿದ ನಂತರ 2013ರಲ್ಲಿ ಕೆಲಸವನ್ನ ಬಿಟ್ಟು ಮುಂಬೈನ ಕ್ಲಬ್ ಒಂದರಲ್ಲಿ ಸ್ಟ್ಯಾಂಡ್ ಅಪ್ ಹಾಸ್ಯ ಕಲಾವಿದನಾಗಿ ಸ್ವಂತ ದುಡಿಮೆಯನ್ನ ಶುರು ಮಾಡ್ತಾರೆ. ಇವರ ಪ್ರಥಮ ಸ್ಟ್ಯಾಂಡ್ ಅಪ್ ಕಾಮಿಡಿ ವಿಡಿಯೋ ಶೀರ್ಷಿಕೆ ಪೇಟ್ರಿಯಾಟಿಸಮ್ ಅಂಡ್ the government ಅನ್ನೋದಾಗಿತ್ತು. ಸಾಮಾನ್ಯವಾಗಿ ಹಾಸ್ಯದ ಕಾರ್ಯಕ್ರಮ ಮಾಡೋರು ಗಂಭೀರವಾದ ವಿಚಾರಗಳು ಹಾಗೂ ದೇಶದ ವಿಚಾರಗಳನ್ನ ಪ್ರಸ್ತಾಪ ಮಾಡೋದೇ ಇಲ್ಲ. ಕೇಂದ್ರ ಸರ್ಕಾರದ ಅವ್ಯವಸ್ಥೆ ಹಾಗೂ ದುರಂತಗಳನ್ನ ಟೀಕಿಸುತ್ತಾ ಹಾಸ್ಯದಲ್ಲಿ ಹೆಸರು ಮಾಡಿದವರು ಕುನಾಲ್. ತಮ್ಮ ಹಾಸ್ಯದ ಮೂಲಕ ಮೋದಿ ಸರ್ಕಾರದ ನೋಟ್ ರದ್ದತಿ, ಉದ್ಯೋಗ, ವಿದೇಶದಿಂದ ಹಣ ತರೋದು ಮುಂತಾದ ಹಲವಾರು ಸುಡ್ಡುಗಳು ಮತ್ತು ವೈಫಲ್ಯಗಳನ್ನ ಜನರಿಗೆ ಇವರು ತಿಳಿಸ್ತಾನೆ ಬಂದಿದ್ದಾರೆ. ನಾನೇ ಬೇರೆ, ನನ್ನ ಹಾಸ್ಯನೇ ಬೇರೆ, ಇಷ್ಟ ಇದ್ರೆ ನೋಡಿ, ಇಲ್ಲ ಅಂತಂದ್ರೆ ಹೊರಡಿ, ನಾನು ವ್ಯವಸ್ಥೆಯ ವಿರುದ್ಧದ ವಿಷಯಗಳ ಬಗ್ಗೆ ಮಾತ್ರ ಕಾಮಿಡಿ ಮಾಡೋದು ಅಂತ ತೆಗಳುವವರಿಗೆ ನೇರವಾಗಿ ಹೇಳಿಬಿಡ್ತಾರೆ ಕುನಾಲ್. ವ್ಯವಸ್ಥೆಯ ವಿರುದ್ಧದ ವಿಷಯಗಳನ್ನೇ ಹಾಸ್ಯವನ್ನಾಗಿ ಮಾಡಿಕೊಂಡು ದೇಶದಲ್ಲಿ ಸೂಪರ್ ಹಿಟ್ ಆದವರು ಕುನಾಲ್ ಕಾಮ್ರಾ. 8 ವರ್ಷಗಳ ಹಿಂದೆ ಯಾವ ಧೋರಣೆ ಇಟ್ಕೊಂಡು ಆಳೋ ಸರ್ಕಾರವನ್ನ ಕಾಮಿಡಿ ಮೂಲಕ ತಿವಿತಾ ಇದ್ರೋ ಅದೇ ರೀತಿಯಲ್ಲಿ ಇಂದಿಗೂ ಜನರನ್ನ ನಗಿಸ್ತಾ ಇದ್ದಾರೆ. ಇವರ ಕಾರ್ಯಕ್ರಮಗಳನ್ನ, ವಿಡಿಯೋಗಳನ್ನ ಲಕ್ಷಗಟ್ಟಲೆ ಜನ ನೋಡ್ತಾರೆ. ದೇಶದಲ್ಲಿ ಇವರಿಗೆ ಅಸಂಖ್ಯಾತ ಅಭಿಮಾನಿ ಬಳಗನೇ ಇದೆ. ರಾಜಕೀಯ ಅಂದ್ರೆ ದೂರ ಹೋಗೋರ ನಡುವೆ ತಾನು ಹಾಸ್ಯ ಮಾಡೋದೇ ಸರ್ಕಾರದ ವೈಫಲ್ಯಗಳ ವಿರುದ್ಧ, ನೀವು ನನ್ನ ವಿರುದ್ಧ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ನೇರವಾಗಿ ಸವಾಲೆಸಿದ್ದಾರೆ. BJP IT cell, WhatsApp university ಹಾಗೂ ಇವುಗಳಿಗೆ ಜೋತ್ ಬಿದ್ದಿರುವಂತ ನಿವೃತ್ತ ಅಂಕಲ್ ಆಂಟಿಗಳು ಮುಸ್ಲಿಂ ದ್ವೇಷದಿಂದಾಗಿ ಏನೇನ್ ಅವಾಂತರ ಮಾಡ್ತಿದ್ದಾರೆ ಅಂತ ತಮ್ಮ ಕಾಮಿಡಿ ಮೂಲಕನೇ ಲಕ್ಷಾಂತರ ಜನರಿಗೆ ಕುನಾಲ್ ಕಾಮ್ರಾ ತೆರೆದಿಟ್ಟಿದ್ರು. ಬಿಜೆಪಿ, ಸಂಘ ಪರಿವಾರ, ಮೋದಿ ಸರ್ಕಾರ, ಇವರ ಆಪ್ತ ಉದ್ಯಮಿಗಳು, ಬಾಬಾಗಳು, ಬೆಂಬಲಿಗ ಪಡೆ ಎಲ್ಲರನ್ನ ಎದುರಿಸಿ ನೀವು ಈ ದೇಶಕ್ಕೆ, ಇಲ್ಲಿಗೆ, ಇಲ್ಲಿನ ಜನರಿಗೆ ಅನ್ಯಾಯ ಮಾಡ್ತಿದ್ದೀರಿ, ನೀವು ಸರಿಯಲ್ಲ, ನಿಮ್ಮನ್ನ ನಾನು ನನ್ನ ಕಾಮಿಡಿ, ನನ್ನ ಮಾತು, ನನ್ನ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳ ಮೂಲಕ ವಿರೋಧಿಸ್ತೇನೆ ಅಂತ ಘಂಟಾಘೋಷವಾಗಿ ಸಾರಿದವರು ಕುನಾಲ್ ಕಾಮ್ರಾ. ಮೋದಿಯವರ ಜುಮ್ಲಾಗಳು, ನಿರ್ಮಲಾ ಸೀತಾರಾಮನ್ ಅವರ ಜನವಿರೋಧಿ ಆರ್ಥಿಕ ನೀತಿಗಳು, ಬಿಜೆಪಿ ಮತ್ತು ಅದರ ಮಿತ್ರ ಪಕ್ಷಗಳ ಬ್ರಹ್ಮಾಂಡ ಭ್ರಷ್ಟಾಚಾರ, ಸಿಬಿಐ ಇಡಿಗಳ ದುರುಪಯೋಗ, ಅಂಬಾನಿ ಅದಾನಿಗಳ ಆಟ, ಆಧ್ಯಾತ್ಮದ ಹೆಸರಲ್ಲಿ ನಡೆಯುವ ವಂಚನೆ, ಇವುಗಳ ನಡುವೆ ಜನರ ಗೋಳು ಜೊತೆಗೆ ಹಾಸ್ಯ ಹಾಗೂ ಹಾಡುಗಳ ಮೂಲಕ ಚಿತ್ರಿಸಿಕೊಡ್ತಾರೆ. ಈಗ ಈ ಹೊಸ ವಿಡಿಯೋಯಿಂದ ಬಿಜೆಪಿ ಜೊತೆಗಿರುವಂತಹ ಏಕನಾಥ್ ಶಿಂಧೆ ನಾಯಕತ್ವದ ಶಿವಸೇನಾ ಕಾರ್ಯಕರ್ತರು ಸಿಟ್ಟಾಗಿದ್ದಾರೆ. ಕಾಮ್ರಾ ಆ ಕಾರ್ಯಕ್ರಮದಲ್ಲಿ ಶಿಂಧೆಯನ್ನ ದ್ರೋಹಿ ಅಂತ ಬಣ್ಣಿಸಿದ್ದೆ ಇವರ ಸಿಟ್ಟಿಗೆ ಕಾರಣನ. ಕುನಾಲ್ ಕಾಮ್ರಾ ಅವರ ಕಾರ್ಯಕ್ರಮ ರೆಕಾರ್ಡಿಂಗ್ ಆಗಿದ್ದಂಥ ಸ್ಟುಡಿಯೋಗೆ ನುಗ್ಗಿ ದಾಂಧಲೆ ಮಾಡಿ ಧ್ವಂಸ ಮಾಡಿಬಿಟ್ಟಿದ್ದಾರೆ. ಕಾಮ್ರಾ ಅವರ ಬಂಧನಕ್ಕೆ ಆಗ್ರಹಿಸ್ತಿದ್ದಾರೆ. ಶಿವಸೇನಾ ಸಂಸದರೊಬ್ಬರಂತೂ ಕುನಾಲ್ ಕಾಮ್ರಾ ದೇಶದಲ್ಲಿ ಎಲ್ಲೇ ಸಿಕ್ಕರೂ ಅವರನ್ನ ಬಿಡೋದಿಲ್ಲ ಅಂತ ಪರೋಕ್ಷವಾಗಿ ಜೀವ ಬೆದರಿಕೆ ಹಾಕಿದ್ದಾರೆ. ಆದ್ರೆ ಕುನಾಲ್ ಕಾಮ್ರಾ ಇದರಿಂದ ದೃಷ್ಟಿಗೆಟ್ಟಿಲ್ಲ. ಕ್ಷಮೆ ಕೇಳೋ ಪ್ರಶ್ನೆಯೇ ಇಲ್ಲ ಅಂತ ಮತ್ತೆ ಸಂವಿಧಾನದ ಪ್ರತಿಯನ್ನ ತೋರಿಸಿದ್ದಾರೆ. ಯಾರು ಏನೇ ಹೇಳಿ ಸತ್ಯವನ್ನ ಹೇಳೋಕೆ ನಿಜವಾಗ್ಲೂ 56 ಇಂಚಿನ ಗುಂಡಿಗೆ ಇರ್ಲೇಬೇಕು. ಸುಮ್ಮನೆ ಮೈಕ್ ಮುಂದೆ ಬಂದು ನನ್ನ ಹತ್ರ 56 ಇಂಚಿನ ಎದೆ ಇದೆ ಅಂತ ಜಂಬ ಕೊಚ್ಕೊಳ್ಳೋದಲ್ಲ, ಅದನ್ನ ಪ್ರೂವ್ ಮಾಡಿ ತೋರಿಸ್ಬೇಕು ಅಂತ ಟ್ರೋಲ್ಗಳು ಆಗ್ತಾ ಇದೆ ಇವಾಗ. ಸೊ ಇನ್ನು ಈ ವಿವಾದದ ಬಗ್ಗೆ ಮುಂಬೈ ಪೊಲೀಸರ ಮುಂದೆ ಹೇಳಿಕೆ ನೀಡಿರುವಂತಹ ಕುನಾಲ್ ಕಾಮ್ರಾ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಏಕನಾಥ್ ಶಿಂಧೆ ಬಗ್ಗೆ ನೀಡಿದಂತಹ ಹೇಳಿಕೆಗೆ ಯಾವುದೇ ವಿಷಾದ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ.
ಅಷ್ಟೇ ಅಲ್ಲ, ಶಿಂಧೆ ಅವರನ್ನ ಗುರಿಯಾಗಿಸೋಕೆ ವಿಪಕ್ಷಗಳು ತಮಗೆ ಹಣ ನೀಡಿದೆ ಅನ್ನೋ ಆರೋಪಗಳನ್ನ ಕುನಾಲ್ ಕಾಮ್ರಾ ನಿರಾಕರಿಸಿದ್ದಾರೆ. ಅಗತ್ಯ ಇದ್ರೆ ಪೊಲೀಸರು ನನ್ನ ಹಣಕಾಸು ವ್ಯವಹಾರಗಳನ್ನ ಪರಿಶೀಲಿಸಬಹುದು ಅಂತ ಕಾಮ್ರಾ ಸವಾಲ್ ಹಾಕಿದ್ದಾರೆ. ಒಂದ್ ವೇಳೆ ನನ್ನ ಹೇಳಿಕೆ ಆಕ್ಷೇಪಾರ್ಹ ಅಂತ ನ್ಯಾಯಾಲಯ ತೀರ್ಮಾನಿಸಿದ್ರೆ ನಾನು ಖಂಡಿತವಾಗಿಯೂ ಕ್ಷಮೆ ಕೇಳ್ತೇನೆ. ಆದ್ರೆ ಈ ವಿಚಾರವಾಗಿ ಯಾವುದೇ ರಾಜಕೀಯ ಪಕ್ಷದ ಅಥವಾ ಗುಂಪುಗಳ ಒತ್ತಡಕ್ಕೆ ಮಣಿದು ಕ್ಷಮೆ ಕೇಳೋದಿಲ್ಲ ಅಂತ ಕುನಾಲ್ ಕಾಮ್ರಾ ಖಚಿತಪಡಿಸಿದ್ದಾರೆ. ನನ್ಗೆ ದೇಶದ ಸಂವಿಧಾನದ ಮೇಲೆ ನಂಬಿಕೆ ಇದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕನ್ನ ಕಸಿದುಕೊಳ್ಳೋಕೆ ಪ್ರಯತ್ನ ಮಾಡ್ಲಾಗ್ತಾ ಇದೆ, ಆದ್ರೆ ಅದಕ್ಕೆ ಸೋಲಾಗತ್ತೆ. ನ್ಯಾಯಾಲಯದ ಆದೇಶವನ್ನ ಹೊರತುಪಡಿಸಿ ಬೇರೆ ಯಾವುದೇ ಒತ್ತಡಕ್ಕೆ ಮಣಿದು ನಾನು ನನ್ನ ಹೇಳಿಕೆನ ಹಿಂಪಡೆದುಕೊಳ್ಳೋದಿಲ್ಲ, ಅಷ್ಟೇ ಅಲ್ಲ ನನ್ನ ಹೇಳಿಕೆಗೆ ಕ್ಷಮೆಯನ್ನು ಕೇಳೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಕ್ಷಮೆಯಾಚಿಸೋಕೆ ಕುನಾಲ್ ಕಾಮ್ರಾ ನಿರಾಕರಿಸಿದ್ದಾರೆ. ತನ್ನ ವಿರುದ್ಧದ ಬೆದರಿಕೆಗಳಿಗೆ ಬಗ್ಗೋದಿಲ್ಲ ಅಂತ ಹೇಳಿದ್ದಾರೆ. ನಾನು ಕ್ಷಮೆಯಾಚಿಸೋದಿಲ್ಲ. ಶ್ರೀ ಅಜಿತ್ ಪವಾರ್ ಶ್ರೀ ಏಕನಾಥ್ ಶಿಂದೆ ಬಗ್ಗೆ ಏನ್ ಹೇಳಿದಾರೋ ಅದನ್ನೇ ನಾನು ಹೇಳಿದ್ದೇನೆ. ನಾನು ಈ ಗುಂಪಿಗೆ ಹೆದರೋದಿಲ್ಲ. ಇದು ತಣ್ಣಗಾಗೋವರೆಗೂ ನಾನು ನನ್ನ ಹಾಸಿಗೆಯ ಕೆಳಗೆ ಅಡಗಿಕೊಳ್ಳೋದಿಲ್ಲ ಅಂತ ಸವಾಲ್ ಹಾಕಿದ್ದಾರೆ. ಈ ಕಲಹ ಈಗ ಎಲ್ಲಿ ಹೋಗಿ ತಲುಪತ್ತೆ? ವಿವಾದ ಮುಂದುವರೆದಂತೆ ಕಾಮ್ರಾ ವಿರುದ್ಧ ಪೊಲೀಸರ ಕ್ರಮ ಮತ್ತು ರಾಜ್ಯ ಸರ್ಕಾರದ ಪ್ರತಿಕ್ರಿಯೆಯತ್ತ ಎಲ್ಲರ ಚಿತ್ತ ನೆಟ್ಟಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.